ಗ್ರಾಮದ ಸುತ್ತಮುತ್ತ ಸಂಚರಿಸುವ ಸಾಧ್ಯತೆ ಇರುವುದರಿಂದ ಗ್ರಾಮಸ್ಥರು ಆದಷ್ಟು ಎಚ್ಚರಿಕೆಯಿಂದ ನೋಡಿಕೊಂಡು ಸಂಚರಿಸಬೇಕಾಗಿ ಕೋರಲಾಗಿದೆ. ಇದು ಸಕಲೇಶಪುರ ಅರಣ್ಯ ಇಲಾಖೆ ಹಾಗೂ ಜಿಲ್ಲಾ ಆನೆ ಕಾರ್ಯಪಡೆ ಹಾಸನ ವತಿಯಿಂದ ಪ್ರಕಟಣೆ. ಗ್ರಾಮಸ್ಥರು ಹಾಗೂ ಸಾರ್ವಜನಿಕರ ಗಮನಕ್ಕೆ ಒಂಟಿ ಕಾಡಾನೆಯೊಂದು ಕೆತ್ತುಳಿ ಪಿಂಟು ಅವರ ಎಸ್ಟೇಟ್ನಲ್ಲಿ ಕಂಡು ಬಂದಿದ್ದು, ನಿಮ್ಮ ಗ್ರಾಮದ ಸುತ್ತಮುತ್ತ ಸಂಚರಿಸುವ ಸಾಧ್ಯತೆ ಇರುವುದರಿಂದ ಗ್ರಾಮಸ್ಥರು ಆದಷ್ಟು ಎಚ್ಚರಿಕೆಯಿಂದ ನೋಡಿಕೊಂಡು ಸಂಚರಿಸಬೇಕಾಗಿ ಕೋರಲಾಗಿದೆ. ಇದು ಸಕಲೇಶಪುರ ಬಂದಿದ್ದು, ನಿಮ್ಮ ಗ್ರಾಮದ ಸುತ್ತಮುತ್ತ ಸಂಚರಿಸುವ ಸಾಧ್ಯತೆ ಇರುವುದರಿಂದ ಗ್ರಾಮಸ್ಥರು ಆದಷ್ಟು ಎಚ್ಚರಿಕೆಯಿಂದ ನೋಡಿಕೊಂಡು ಸಂಚರಿಸಬೇಕಾಗಿ ಕೋರಲಾಗಿದೆ.
ಇಡೀ ಕರ್ನಾಟಕದಲ್ಲಿ ಬಹುಶಃ ವೈಲ್ಡ್ ಭೀಮನಿಗೆ ಇರುವಷ್ಟು ಅಂದ್ರೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಬೇರೆ ಯಾವ ಕಾಡಾನೆಗೂ ಇಲ್ಲ ಅನ್ಸುತ್ತೆ. ಬೇರೆ ರಾಜ್ಯದಲ್ಲಿ ಅರಿಕೊಂಬನ್ ಎಂಬ ಒಂದು ಕಾಡಾನೆ ಇದೆ, ಅದಕ್ಕೆ ವಿಪರೀತ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಅದೇ ರೀತಿ ಕರ್ನಾಟಕ ಅಂತ ಬಂದ್ರೆ, ಅದರಲ್ಲೂ ಎಸ್ಪೆಷಲಿ ಸಕಲೇಶ್ಪುರ ಅಂತ ಬಂದ್ರೆ ವೈಲ್ಡ್ ಭೀಮನಿಗೆ ತುಂಬಾನೇ ಫ್ಯಾನ್ಸ್ ಗಳಿದ್ದಾರೆ. ವೈಲ್ಡ್ ಭೀಮನ ದಂತ ಮುರಿದೋಗಿದ್ದಕ್ಕೆ ತುಂಬಾ ಜನ ಕೂಡ ಮರುಗಿದ್ದಾರೆ. ಆರಾಮಾಗ್ಲಿ, ಬೇಗ ಹುಷಾರಾಗ್ಲಿ ಅಂತ ದೇವರ ಹತ್ರ ಪ್ರಾರ್ಥನೆ ಸಹ ಮಾಡ್ಕೊಂಡಿದ್ದಾರೆ. ಅದೇ ರೀತಿ ವಿಕ್ರಮ್ ಗೌಡ್ರು ಸಹ ನಿನ್ನೆನೂ ಕೂಡ ವೈಲ್ಡ್ ಭೀಮನ ಹುಡುಕಾಟದಲ್ಲಿದ್ರು. ಫೈನಲಿ ಪತ್ತೆ ಮಾಡಿದ್ರು, ಭೀಮನನ್ನ ನೋಡಿದ್ರು. ಸುಮಾರು ಒಂದೆರಡು ಗಂಟೆಗಳ ಕಾಲ ಭೀಮನನ್ನ ನೋಡುತ್ತಾನೆ ನಿಂತ್ಕೊಂಡಿದ್ರು. ವೈಲ್ಡ್ ಭೀಮನ ಒಂದು ಬಿಹೇವಿಯರ್ ಆಗಿರ್ಬೋದು ಸ್ವಲ್ಪ ಮಂಕಾಗಿದೆ. ಎಂದಿನಂತೆ ಆತ ಮೂವ್ಮೆಂಟ್ ಸಹ ಮಾಡ್ತಾ ಇದ್ದಾನೆ. ಒಳ್ಳೆ ಮೂವ್ಮೆಂಟ್ ಇದೆ. ಒಳ್ಳೆ ಮೂವ್ಮೆಂಟ್ ಯಾವ ತರ ಅಂದ್ರೆ, ಆನೆಗಳು ನಿಂತ ಜಾಗದಲ್ಲೇ ಜಾಸ್ತಿ ನಿಲ್ಲೋದಿಲ್ಲ, ಆಹಾರ ಹುಡುಕಾಟದಲ್ಲಿ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಅದೇ ರೀತಿ ವೈಲ್ಡ್ ಭೀಮ ಮೂವ್ಮೆಂಟ್ ಮಾಡ್ತಾ ಇದ್ದಾನೆ, ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ದೂರ ಕೂಡ ನಡೀತಾ ಇದ್ದಾನೆ. ಇನ್ನೊಂದೇನಂದ್ರೆ ಅರಣ್ಯ ಇಲಾಖೆ ಮೇನ್ ಅಬ್ಸರ್ವ್ ಮಾಡ್ಬೇಕು ಚೆನ್ನಾಗಿ ವೈಲ್ಡ್ ಭೀಮ ಊಟ ಮಾಡ್ತಾ ಇದ್ದಾನಂತ. ಸೊ ಇಲ್ಲಿ ಹೇಳ್ತಾ ಇರ್ಬೋದು ವಿಕ್ರಮ್ ಗೌಡ್ರು ವೈಲ್ಡ್ ಭೀಮನಿಗೆ ಊಟ ಮಾಡಕ್ ಆಗ್ತಾ ಇಲ್ಲ ಅಂತ. ಸೊ ಅದನ್ನ ಅರಣ್ಯ ಇಲಾಖೆಯವರು ಪತ್ತೆ ಮಾಡ್ಬೇಕಾಗುತ್ತೆ. ಇನ್ನ ಅರಣ್ಯ ಇಲಾಖೆಯವರು ಭೀಮನ ಹಿಂದೆನೆ ಇದ್ದಾರೆ. ಅವರು ಕೂಡ ಪ್ರತಿ ದಿನ ಪ್ರತಿನಿತ್ಯ ಅಬ್ಸರ್ವೇಷನ್ ಅಲ್ಲೇ ಇದ್ದಾರೆ. ಮತ್ತೆ ವೈಲ್ಡ್ ಭೀಮ ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲಿ ಆ ಒಂದು ಗ್ರಾಮ ಭಾಗ ಆಗಿರ್ಬೋದು ಎಲ್ಲ ಕಡೆ ಪ್ರಕಟಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಅವರ ಒಂದು ಕೆಲಸವೂ ಕೂಡ ನಿರಂತರವಾಗಿ 24/7 ಮುಂದುವರಿತಾ ಇದೆ. ಜೊತೆಗೆ ಅರಣ್ಯ ಇಲಾಖೆಯವರು ಮೇನ್ ನೋಡ್ಬೇಕಾಗಿರೋದು ಗಾಯ ವಾಸಿ ಆಗ್ತಾ ಇದೆಯಾ, ಏನ್ ಕತೆ, ಅಲ್ಲೇನಾದ್ರೂ ಹುಳಗಳು ತುಂಬ್ಕೋತಾ ಇದೆಯಾ ಅಂತ ಅದನ್ನ ಮೇನ್ ಆಗಿ ಅಬ್ಸರ್ವ್ ಮಾಡ್ಬೇಕು. ಸೊ ಅದ್ರ ಬಗ್ಗೆ ಜಾಸ್ತಿ ಕೇರ್ ಮಾಡ್ಬೇಕಾಗುತ್ತೆ ಅರಣ್ಯ ಇಲಾಖೆ. ವೈಲ್ಡ್ ಭೀಮಾ ಈಗ ಸದ್ಯಕ್ಕೆ Bikkodu ಭಾಗದಿಂದ ಸಕಲೇಶ್ಪುರ ರೇಂಜ್ ಕಡೆ ಹೋಗಿದ್ದ. ನಿನ್ನೆ ಎಲ್ಲ ಅದೇ ಒಂದು ಗುಡ್ಬೆಟ್ಟ ಎಸ್ಟೇಟ್ ಅಂತ ಏನಿತ್ತು, ಸೊ ಅದೇ ಭಾಗದಲ್ಲಿ ಓಡಾಡ್ತಾ ಇದ್ದ. ಗುಡ್ಬೆಟ್ಟ ಎಸ್ಟೇಟ್ ಒಂದು ದೊಡ್ಡದಾಗಿರುವಂತ ಒಂದು ಎಸ್ಟೇಟ್, ಅದ್ರ ಮಧ್ಯದಲ್ಲಿ ಸ್ವಲ್ಪ ಕಾಡು ಕೂಡ ಬರುತ್ತೆ, ಕಾಡು ಬಿಟ್ಟಿರ್ತಾರೆ ಒಂದು ಕಾಫಿ ಎಸ್ಟೇಟ್ ನ. ಸೊ ಅಲ್ಲಿ ವೈಲ್ಡ್ ಭೀಮಾ ಕೂಡ ನಿಂತಿದ್ದ. ನಿನ್ನೆ ಸುಮಾರೊತ್ತು ವಿಕ್ರಮ್ ಗೌಡ್ರು ಸಹ ಆ ಒಂದು ಜಾಗದಲ್ಲಿ ನಿಂತು ವೈಲ್ಡ್ ಭೀಮನನ್ನ ನೋಡಿದ್ರು.
ವೈಲ್ಡ್ ಭೀಮನ ಒಂದು ಮುಖ ಲಕ್ಷಣದಲ್ಲಿ ಒಂದು ದಂತ ಇಲ್ಲ ಅಷ್ಟೇನೆ, ಆದ್ರೆ ಅದೇ ಒಂದು ಧೈರ್ಯ ಕೂಡ ಇದೆ, ಅದೇ ಒಂದು ಗತ್ತು ಗಾಂಭೀರ್ಯ, ಅದೇ ಒಂದು walking style as it is, ಅದರಲ್ಲೇನು ಬದಲಾವಣೆಗಳಾಗಿಲ್ಲ. ಮುಖ ಲಕ್ಷಣದಲ್ಲಿ ಮಾತ್ರ ಒಂದು ದಂತ ಇಲ್ಲ, ಅದೊಂದನ್ನ ನೋಡಕ್ಕೆ ಬೇಸರ ಆಗುತ್ತೆ ಅಷ್ಟೇನೆ. ಆದ್ರೆ ಆತನ ವಾಕಿಂಗ್ ಸ್ಟೈಲ್ ಯಾವುದೇ ರೀತಿ ಬದಲಾವಣೆಗಳಿಲ್ಲ, ಅದೇ ರೀತಿ ಒಂದು ಗತ್ತಿನಲ್ಲೇ ವಾಕಿಂಗ್ ಅನ್ನ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಮತ್ತೆ ವಿಪರೀತ ಮದವು ಕೂಡ ಇದೆ, ಮದ ಸುರಿತಾ ಇದೆ. ನೀರ್ನಲ್ಲಿ ನಿಂತು ಕೆಸರನ್ನೆಲ್ಲ ಹಾಕೋತಾ ಇದ್ದಾನೆ. ಮತ್ತೆ ಒಂದು ಗಾಯದ ಜಾಗಕ್ಕೆ ಉಸಿರನ್ನ ಬಿಟ್ಕೋತಾ ಇದ್ದಾನೆ ವೈಲ್ಡ್ ಭೀಮಾ. ಮತ್ತೆ ಅಲ್ಲಿ ಮರಳು ಎಲ್ಲವನ್ನು ಕೂಡ ಎರಚ್ಕೋತಾ ಇದ್ದಾನೆ. ಮಣ್ಣು ಹಾಕೊಂಡ್ರೆ ಅಲ್ಲಿಗೆ ಸ್ವಲ್ಪ ರೀತಿಲಿ ಹುಳ ಸೇರೋದಿಲ್ಲ, ಮತ್ತೆ ಹುಳ ಅಲ್ಲಿ ಕೂರೋದಿಲ್ಲ. ಆದ ಕಾರಣ ಹೆಚ್ಚಿನ ಕಾಡಾನೆಗಳು ಗಾಯದಂತ ಟೈಮಲ್ಲಿ ಆ ಒಂದು ಜಾಗಕ್ಕೆ ಆ ಮಣ್ಣನ್ನ ಹಾಕೊಳ್ಳುತ್ತೆ. ಅದೇ ರೀತಿ ವೈಲ್ಡ್ ಭೀಮಾ ಕೂಡ ಮಾಡ್ತಾನೆ. ಮತ್ತೆ ನಿಂತ್ಕೊಂಡೆ ಕಣ್ಮುಚ್ಚಿ ನಿದ್ದೆ ಮಾಡ್ತಾ ಇದ್ದಾನೆ. ನಿನ್ನೆನೂ ಕೂಡ ಜಾಸ್ತಿ ಹೊತ್ತು ನಿಂತ ಜಾಗದಲ್ಲೇ ನಿಂತಿದ್ದ. ಗುಡ್ಪೇಟೆ ಎಸ್ಟೇಟ್ ಅಂತ ಇದೆ, ಅದು ತುಂಬಾನೇ ದೊಡ್ಡದಾಗಿರುವಂತ ಎಸ್ಟೇಟು. ಅದು ಬಿಕ್ಕೋಡಿಂದ ಸ್ವಲ್ಪ ಮುಂದೆ ಜಗ್ಬರ್ನಳ್ಳಿ ಫಾರೆಸ್ಟ್ ಅನ್ನ ಬಿಟ್ಟು ಹೋದಂತ ವೈಲ್ಡ್ ಭೀಮಾ ಮೊನ್ನೆನೆ ಜಗ್ಬರ್ನಳ್ಳಿ ಫಾರೆಸ್ಟ್ ಬಿಟ್ಟ. ಮೊನ್ನೆ ರಾತ್ರಿ ಎಲ್ಲ ನಡೆದು ಇನ್ನೊಂದು ಬಿಕ್ಕೋಡನ್ನ ದಾಟಿ ಸಕಲೇಶ್ಪುರ ಸೈಡ್ ಬರುವಂತ ಕಡೆಗರ್ಜೆ ಅಂತ ಒಂದು ಗ್ರಾಮ ಇದೆ. ಕಡೆಗರ್ಜೆಯ ಗ್ರಾಮದ ಒಳಗಡೆ ಒಂದು ದೊಡ್ಡದಾಗಿರುವಂತಹ ಕಾಫಿ ಎಸ್ಟೇಟ್, ಉದಯವರ ಅಂತಾರೆ, ಪಿಂಟು ಎಸ್ಟೇಟ್ ಅಂತಾರೆ, ಮತ್ತೆ ಗುಡ್ಬೆಟ್ಟೆ ಎಸ್ಟೇಟ್ ಅಂತಾರೆ. ಅಲ್ಲೆಲ್ಲ ಆತನಿಗೆ ಒಂದು ನಡೆದಾಡಿರುವಂತಹ ಜಾಗನೇ. ಮತ್ತೆ ಇವಾಗೇನು ಫುಟೇಜ್ ಅಲ್ಲಿ ನೋಡ್ತೀರಿ ಒಂದು ರೋಡ್ಗಳು ಎಲ್ಲದೂ ಕೂಡ ವೈಲ್ಡ್ ಭೀಮನಿಗೆ ಪರಿಚಯವಾದಂತ Bikkodu ಭಾಗದ ರೋಡ್ ರಸ್ತೆಯಲ್ಲೆಲ್ಲ ನಡೆದುಕೊಂಡು ಹೋದಂತ ಆನೆ ವೈಲ್ಡ್ ಭೀಮ. ರಾತ್ರಿ ಹೊತ್ತೆಲ್ಲ ಆರಾಮಾಗಿ ರಸ್ತೆಯಲ್ಲೇ ನಡ್ಕೊಂಡು ಹೋಗ್ತಾನೆ, ರಸ್ತೆನ ದಾಟ್ತಾನೆ. ಬೇರೆ ಬೇರೆ ಕಾಫಿ ಎಸ್ಟೇಟ್ಗೆ ಹೋಗ್ಬೇಕು ಅಂದ್ರೆ ಒಂದು ರಸ್ತೆಯನ್ನ ದಾಟಿಯೇ ಹೋಗ್ಬೇಕಾಗುತ್ತೆ ವೈಲ್ಡ್ ಭೀಮಾ. ಅದೇ ರೀತಿ ಮೊನ್ನೆನೂ ಕೂಡ ಅಷ್ಟೇನೆ, ಏನು ಸಕಲೇಶ್ಪುರ ಭಾಗ, ಆಲೂರಿಂದ ಸಕಲೇಶ್ಪುರ, ಸಕಲೇಶ್ಪುರದಿಂದ Bikkodu ಭಾಗ ಬರುವಂತಹ ಟೈಮ್ಲಿ ಈ ಒಂದು ರಸ್ತೆನೆಲ್ಲ ದಾಟಿಯೇ ವೈಲ್ಡ್ ಭೀಮಾ ಬಂದಿರ್ತಾನೆ. ಅಚಾನಕ್ಕಾಗಿ ಫೈಟ್ ಆಗುವಂತ ಟೈಮಲ್ಲಿ ಆಕಸ್ಮಿಕ ದಂತವನ್ನ ಕಳೆದುಕೊಂಡಂತ ವೈಲ್ಡ್ ಭೀಮಾ ವಾಪಸ್ಸು ಆ ಒಂದು ಜಾಗವನ್ನ ತೊರೆಯಲು ನಿರ್ಧಾರವನ್ನ ಮಾಡ್ತಾರೆ. ಆದ್ರೆ ವೈಲ್ಡ್ ಭೀಮಾ ಯಾವತ್ತೂ ಕೂಡ ಸೋತಿಲ್ಲ, ಸೋಲೋದಿಲ್ಲ, ತನ್ನ ಒಂದು ಸೋಲನ್ನ ಒಪ್ಕೊಳ್ಳೋದಿಲ್ಲ. ಆ ಮಸ್ತಿನಲ್ಲಿರುವಂತಹ ಮದಗಜಗಳು ಮತ್ತೊಮ್ಮೆ ಫೈಟ್ಗೆ ಬಿದ್ರೂ ಬೀಳ್ಬೋದು, ಆಗುವಂತಹ ಸಾಧ್ಯತೆಯು ಕೂಡ ಹೆಚ್ಚಿನ ಅಂಶ ಇರುತ್ತೆ. ಸೊ ಹೀಗಾಗಿ ಅರಣ್ಯ ಇಲಾಖೆಯವರು ಅದನ್ನು ಸಹ ನೋಡ್ತಾ ಇರ್ಬೇಕಾಗುತ್ತೆ. ಅರಣ್ಯ ಇಲಾಖೆಗೆ ಒಂದು ದೊಡ್ಡ ಈಗ ಜವಾಬ್ದಾರಿ Hassan, ಅದರಲ್ಲೂ ಸಕಲೇಶ್ಪುರ ಭಾಗದಲ್ಲಿ ವೈಲ್ಡ್ ಭೀಮನನ್ನ ಕೇರ್ ಮಾಡೋದು. ಸೊ ಹಾಗಾಗಿ ಅವರು ಕೂಡ 24/7 ವೈಲ್ಡ್ ಭೀಮನ ನಿಗಾ, ತುರ್ತು ಚಿಕಿತ್ಸೆ ಅವಶ್ಯಕ ಇದ್ರೆ ಖಂಡಿತವಾಗಿಯೂ ಕೂಡ ಮಾಡ್ತೇವೆ ಅಂತ ಕೂಡ ಅವರು ಭರವಸೆಯನ್ನ ಕೊಟ್ಟಿದ್ದಾರೆ. ನೋಡಿ, ವೈಲ್ಡ್ ಭೀಮ ಓಡಾಡಿದಂತ ಒಂದು ಜಾಗಗಳು ನಿನ್ನೆ ಮೊನ್ನೆ ಎಲ್ಲ. ಸೊ ಇದೇ ಒಂದು ಕಡೆಗರ್ಜೆಯ ಒಂದು ಕಾಫಿ ಎಸ್ಟೇಟ್. ನೋಡಿ ಎಷ್ಟು ದೊಡ್ಡದಾಗಿರುವಂತ ಕಾಫಿ ಎಸ್ಟೇಟ್ ಇದು. ಸೊ ಇಲ್ಲಿ ನಿನ್ನೆ ಕಡೆಗರ್ಜೆ ಭಾಗದ ಒಂದು ಕಾಫಿ ಎಸ್ಟೇಟ್ ನಲ್ಲಿ ವೈಲ್ಡ್ ಭೀಮಾ ಬೆಳಗ್ಗೆಯಿಂದ ಸಂಜೆ ತನಕ ಇದ್ದ. ಇಲ್ಲಿ ಸಂಜೆ ತನಕ ಇದ್ದು ನಂತರ ಒಂದು 4 ಗಂಟೆ ಮೇಲೆ ಈ ಒಂದು ಜಾಗವನ್ನ ತೊರೆದು ವಾಪಸ್ಸು ಬೇರೆ ಜಾಗಕ್ಕೆ ಪ್ರಯಾಣವನ್ನ ಬೆಳೆಸ್ತಾನೆ. ಸ್ವಲ್ಪ ನೀರನ್ನ ಕುಡಿತಾನೆ ಸಂಜೆ ಟೈಮ್ನಲ್ಲಿ. ಆ ಒಂದು ಕಾಫಿ ಎಸ್ಟೇಟ್ ಇಷ್ಟು ಒಂದು ಲೊಕೇಶನ್ ನೋಡ್ತಾ ಇದೀರಲ್ಲ, ಈ ಇಷ್ಟು ಕಾಫಿ ಎಸ್ಟೇಟ್ ಇಂದ ಹೊರ ಬರ್ತಾನೆ, ಬೇರೆ ಜಾಗಕ್ಕೆ ಪ್ರಯಾಣವನ್ನ ಮಾಡ್ತಾ ಇದ್ದಾನೆ. ಸೊ ಇವತ್ತು ಕೂಡ ಅಷ್ಟೇನೆ ಬೇರೆ ಒಂದು ಕಾಫಿ ಎಸ್ಟೇಟ್ ನಲ್ಲಿ ಇದ್ದಾನೆ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ವಾಪಸ್ಸು ಬೇರೆ ಯಾವ್ದಾದ್ರು ಸೈಡ್ಗೆ ಹೋಗ್ತಾನ, ಸಕಲೇಶ್ಪುರ ಸೈಡ್ಗೆ ಹೋಗ್ತಾನ ಅಥವಾ Bikkodu ರೇಂಜ್ಗೆ ವಾಪಸ್ ಬರ್ತಾನ ಏನು ಅಂತ ಕಾದ್ ನೋಡ್ಬೇಕಿದೆ.
ಸಾರ್ವಜನಿಕರ ಗಮನಕ್ಕೆ, ಒಂಟಿ ಕಾಡಾನೆಯೊಂದು ಬ್ಯಾಕ್ರೋಳಿ ಗ್ರಾಮದ ಮೌಂಟ್ ಕ್ರಸ್ಟ್ ಎಸ್ಟೇಟ್ ಅಲ್ಲಿ ಕಂಡು ಬಂದಿದ್ದು, ಸಾರ್ವಜನಿಕರು, ಗ್ರಾಮಸ್ಥರು, ಕೂಲಿ ಕಾರ್ಮಿಕರು, ರೈತರು ಹಾಗೂ ವಾಹನ ಸವಾರರು ಅತಿ ಎಚ್ಚರಿಕೆಯಿಂದ ಇರಬೇಕಾಗಿ ಕೋರಲಾಗಿದೆ. ಇದು ಸಕಲೇಶಪುರ ಅರಣ್ಯ ಇಲಾಖೆ ಪ್ರಕಟಣೆ.
ಒಂದು ಆನೆ ಕಾಟ ಅಲ್ಲ, ನಾನೇ ರಾತ್ರಿ ಹೋಗಿದ್ದೆ, ಆನೆಗಳು ಎಲ್ಲೆಲ್ಲಿ ಬರ್ತವೆ ಏನು ಅಂತ ನಾನೇ ರಾತ್ರಿ ಹೋದೆ. ಇವ್ರು ಬೃಹಸ್ಪತಿಗಳಿದ್ರು, ಆನೆ ಇರೋ ಕಡೆ ಇರಲಿಲ್ಲ ಇವರು, ಎಲ್ಲ ಒಂದ್ ಕಡೆ ಕುತ್ಕೊಂಡು ಗ್ಯಾಂಗ್ ಆಗಿ ನಿಂತ್ಕೊಂಡಿದ್ರು. ಆನೆ ಎಲ್ಲಿ ಬರ್ತಾ ಇದೆ ಸಾರ್ವಜನಿಕರು ಮಾಹಿತಿ ಕೊಡ್ತಾ ಇರ್ಲಿಲ್ಲ.
ಇಲ್ಲ ಸರ್, ಒಂಟಿ ಕಾಡಾನೆ ಮೂವ್ಮೆಂಟ್ ಆಗ್ತಾ ಇದೆ ಸರ್.
ಹೌದಪ್ಪ, ನೋಡಿದ್ನಲ್ಲಪ್ಪ, ನಾನು ಬಂದಿದ್ನಲ್ಲಪ್ಪ. ನಾನು ಈ ಸಭೆಗೆ ಬರೋಕ್ಕಿಂತ ಮುಂಚೆ ರಾತ್ರಿ ಪ್ರವಾಸ ಮಾಡಿದ್ದೆ, ಇಡೀ ಕ್ಷೇತ್ರನ ಎಲ್ಲೆಲ್ಲಿ ಆನೆಗಳು ಏನೇನಿದೆ ಅಂತಕ್ಕಂಥದ್ದು ಮಾಡಿದೆ.
ಇಲ್ಲ ಸರ್, 24 ಅವರ್ಸು ನಾವು ವರ್ಕ್ ಮಾಡ್ತಾ ಇದೀವಿ ಸರ್.
ಹೌದು, ಮಾಡ್ತಾ ಇದ್ರೆ ಗ್ಯಾಂಗ್ ಕಟ್ಕೊಂಡು ನೀವು ಒಂದ್ ಕಡೆ, ಯಾಕೆ ನೀವು ಎಲ್ಲಾ ಕಡೆನೂ ಅವ್ರು ಡೈವರ್ಟ್ ಮಾಡಬಾರ್ದು?
ಯಾವುದೇ ಎಲ್ಲಿ ಸರ್, ಒಂಟಿ ಕಾಡಾನೆ
ಯಾಕೆ ETF ಅವ್ರನ್ನು ಒಂದ್ ಕಡೆ ಇಟ್ಕೊಂತೀರಾ? ಯಾಕೆ ಡ್ರೋನ್ ಅವ್ರನ್ನು ಒಂದ್ ಕಡೆ ಇಟ್ಕೊಂತೀರಾ?
ಸರ್,
ಯಾಕೆ ಎಲ್ಲಾ ಕಡೆನೂ ಯಾಕೆ ಬಿಡಬಾರ್ದು?
ಆನೆ ಎಲ್ಲಿ ಮೂವ್ಮೆಂಟ್ ಆಗುತ್ತೆ ಅಂತ ತಗೊಂಡು.
ಅದೇ ಆನೆ ಎಲ್ಲಿ ಮೂವ್ಮೆಂಟ್ ಆಗುತ್ತೆ, ನೀವು ಎಲ್ಲರನ್ನು ಯಾಕ್ರಿ ಒಂದ್ ಕಡೆ ಇಟ್ಕೊಂತೀರಾ? ಯಾಕ್ರಿ ನೀವು ಆ ಕಡೆ ಕೆಸ್ಕೋಡ್ ಭಾಗದಲ್ಲಿ ಇಟ್ಕೊಂಡಿಲ್ಲ? ಕೆಸ್ಕೋಡ್ ಭಾಗದಲ್ಲಿ ಆನೆ ಪಾಸ್ ಆಗ್ತಾ ಇತ್ತು.
ಇಲ್ಲ ಇಲ್ಲ ಸರ್, ಸಕಲೇಶ್ಪುರ ಭಾಗಕ್ಕೆ ಈ ಕಡೆಯಿಂದ ಬಂದಳ್ಳಿ ಸೈಡಿಂದ ಈಗ.
ನಿಮಗೆ ಇಲ್ಲಿಂದ ಆನೆಗಳು ಕಳಿಸುವಷ್ಟು ಇದು ಇಲ್ಲ ನಿಮಗೆ, ಯಾವುದು ನಿಮ್ಗೆ ಕೆಲಸ ಮಾಡೋದಕ್ಕೆ ಶಕ್ತಿ ಇಲ್ಲ ಬಿಡಿ. ಏನ್ ಹೇಳಿ ಆನೆ ಕಳ್ಸೋದಿಲ್ಲ. ಇಲ್ಲಿ ಈ ಭಾಗದ, ಈ Bikkodu ಭಾಗದವ್ರನ್ನ ಜೀವನ ರಕ್ತನ ಹಿಂಡಬೇಕು ಅಂತ ಡಿಸೈಡ್ ಮಾಡಿದೀರಾ. ಅದ್ರ ಮೇಲೆ ಆ ರೈತರುಗಳ ಮೇಲೇನೆ ಕೇಸ್ ಹಾಕ್ತೀರಾ.
ಇಲ್ಲ ಸರ್, ನಾವು ಯಾವುದೇ ಕೇಸು ಮಾಡಿಲ್ಲ.
ಆ ಆನೆಗಳನ್ನ ಪಾಪ ಅವ್ರು ಬೆಳೆದಿರೋ ಬೆಳೆನ ರಾತ್ರಿ ಹಗಲು ಬೆಂಕಿ ಹಾಕೊಂಡ್ ಕಾಯ್ತಾ ಇದಾರೆ, ಬೆಂಕಿ ಹಾಕೊಂಡ್ ಕಾಯ್ತಾ ಇದಾರೆ.
ಇಲ್ಲ ಸರ್, ನಾವು ಪ್ರತಿನಿತ್ಯ ಅವ್ರ ಜೊತೆನೇ.
ಅದೇ ಅವ್ರ ಜೊತೆಲಿ ಇದ್ದೀರಾ, ಬಟ್ ಆದ್ರೆ ಅವ್ರ ಸಹಾಯಕ್ಕೆ ಏನು ಹೋಗಿಲ್ಲ, ಯಾವ ಬೆಳೆನೂ ಉಳಿಸಿಲ್ಲ.
ಇಲ್ಲ ಸರ್.